ವಿಘ್ನಹರ್ತಾ ಶ್ರೀ ಮಹಾಗಣಪತಯೇ ನಮಃ. ಸಕಲ ಪೂಜಾರ್ಥಕ್ಷರಾಂ ಸಮರ್ಪಯ.
ನಮಗೆಲ್ಲ ಬಹಳ ಪ್ರಚಲಿತವಾದಂತಹ ಒಂದು ವಿಷಯ. ಈ ಒಂದು ಟ್ಯಾಂಕಿನ ನಿರ್ಮಾಣ ಹಿಂದಿನ ಸರ್ಕಾರದಲ್ಲಿ ಸುಮಾರು ನಾಲ್ಕು ಕೋಟಿ ಮೂವತ್ತೆರಡು ಲಕ್ಷದ ವೆಚ್ಚದ ಒಂದು ಅಂದಾಜು ಒಂದು ವೆಚ್ಚದ ಹದಿನೈದು ಲಕ್ಷ ಲಕ್ಷ ಲೀಟರ್ ನೀರು ಟ್ಯಾಂಕನ್ನ ಇಲ್ಲಿ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಏನು ಬಹಳಷ್ಟು ಶಿಥಿಲಗೊಂಡಂತ ಒಂದು ಟ್ಯಾಂಕನ್ನ ಅಲ್ಲಿ ಅದನ್ನು ಡೆಮಾಲಿಷ್ ಮಾಡಿ ಹೊಸ ಟ್ಯಾಂಕ್ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಹಿಂದೆ ಒಂದು ನಮ್ಮ ಕರ್ನಾಟಕ ಸರ್ಕಾರದ ಏನು ಕರ್ನಾಟಕ ನೀರು ಸರಬರಾಜು ಮತ್ತು ಒಳಚರಂಡಿ ಇಲಾಖೆ ಅಡಿಯಲ್ಲಿ ಈ ಯೋಜನೆ ಮಂಜೂರಾತಿಯಾಗಿತ್ತು. ಬಹುತೇಕ ಆ ಟ್ಯಾಂಕನ್ನ ಎಲ್ಲಿ ಇವರು ಧ್ವಂಸ ಮಾಡಿ ಅದನ್ನ ಡೆಮಾಲಿಷ್ ಮಾಡಿ ಅದನ್ನ ತೆಗೆದಿದ್ರು ಅಲ್ಲೇ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಅಂದಿನ ಒಂದು ಅಂದಾಜ ಪಟ್ಟಿಯಲ್ಲಿ ಮತ್ತು ಟೆಂಡರ್ ನೋಟಿಫಿಕೇಶನ್ ಅಲ್ಲಿ ಕೂಡ ಅಲ್ಲೇ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಆಗಿತ್ತು. ಬಹುತೇಕ ಉದ್ದೇಶಗಳು ಏನಿದ್ವು ಗೊತ್ತಿಲ್ಲ. ಹಿಂದಿನ ಆಡಳಿತ ಮಾಡಿರುವಂತಹ ಶಾಸಕರು, ಅಂದಿನ ಅಧಿಕಾರಿಗಳು, ನಗರಸಭೆಯವರು ಈ ಒಂದು ಭೂಮಿಯನ್ನ ಸುಮಾರು ಆರು ಎಕರೆ ನಮ್ಮ ಏನು ಜೂನಿಯರ್ ಕಾಲೇಜಿಗೆ ಇಪ್ಪತ್ನಾಲ್ಕು ಎಕರೆ ನಮ್ಮ ಸೊಪ್ಪರದವರು ದಾನ ಮಾಡಿದ್ರು. ಆ ಒಂದು ಇಪ್ಪತ್ನಾಲ್ಕು ಎಕರೆಯಲ್ಲಿ ಆರು ಎಕರೆ ಭೂಮಿಯನ್ನ ಉಳಿದಿತ್ತಿಲ್ಲಿ. ನಗರದ ಯುವಕರು, ಕ್ರೀಡಾಪಟುಗಳು, ಇವತ್ತು ನಮ್ಮ ಅನೇಕ ಜನ ಸಾರ್ವಜನಿಕರು ಕೂಡ ಇಲ್ಲೊಂದು ಕ್ರೀಡಾಂಗಣ ಆಗ್ಬೇಕು. ಯಾಕಂದ್ರೆ ನೀವು ಎರಡ್ ಸಾವಿರದ ಹದಿನೇಳರಲ್ಲಿ ಇಳಕಲ್ ತಾಲೂಕನ್ನ ಘೋಷಣೆ ಮಾಡಿದ್ರಿ. ತದನಂತರ ಇಲ್ಲಿ ಇಳಕಲ್ ಕ್ರೀಡಾ ತಾಲೂಕಾ ಕ್ರೀಡಾಂಗಣ ಆಗ್ಬೇಕು ಅಂತೂ ಬಹಳ ಜನದ ಬೇಡಿಕೆ ಇತ್ತು. ನಾನು ಎರಡ್ ಸಾವಿರದ ಹದಿನೇಳರಲ್ಲಿ ಏನು ಇಳಕಲ್ ತಾಲೂಕನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ ಮೇಲೆ ಅಧಿಕೃತವಾಗಿ ನನ್ನ ಕಾರ್ಯಾಲಯವನ್ನು ಪ್ರಾರಂಭ ಮಾಡಿದೆ, ತಹಸೀಲ್ದಾರ್ ಕಚೇರಿಯನ್ನು ಪ್ರಾರಂಭ ಮಾಡಿದೆ. ಅವಾಗಲೇ ನಾನು ಈ ಆರು ಎಕರೆ ಭೂಮಿಗೆ ನಮ್ಮ ಸಾರ್ವಜನಿಕರು, ಯುವಕರ ಬೇಡಿಕೆ ಮೇರೆಗೆ ಈ ಭೂಮಿಯನ್ನ ನಾನು ಕ್ರೀಡಾಂಗಣಕ್ಕೆ ಹಸ್ತಾಂತರ ಮಾಡಿಸಿದೆ. ಅದು ಸರ್ಕಾರದ ಒಂದು ಗೆಜೆಟ್ ನೋಟಿಫಿಕೇಶನ್ ಆಗಿದೆ. ಯಾಕಂದ್ರೆ ಸರ್ಕಾರ ಒಂದು ಗೆಜೆಟ್ ನೋಟಿಫಿಕೇಶನ್ ಆದ್ಮೇಲೆ ಆ ಭೂಮಿಯನ್ನ ಇಲಾಖೆಗೆ ಸಂಬಂಧಪಡುತ್ತೆ, ಅದು ಕ್ರೀಡಾ ಇಲಾಖೆಗೆ ಸಂಬಂಧಪಟ್ಟಿದ್ದು ಒಂದು ಭೂಮಿಯಾಗಿತ್ತು. ಹಿಂದಿನ ಆಡಳಿತದಲ್ಲಿ ನಗರಸಭೆಯವರಾಗಿರ್ಬೋದು, ಆ ಶಾಸಕರ ಒತ್ತಡದ ಮೇಲೆ ಏನು ಇಲ್ಲಿ ಉದ್ದೇಶಪೂರ್ವಕವಾಗಿ ಎಲ್ಲಿ ಟ್ಯಾಂಕ್ ಅನ್ನು ಡೆಮಾಲಿಷ್ ಮಾಡಿ ಕಟ್ಟಬೇಕಂತ ಆದೇಶ ಇದ್ರೂ ಕೂಡ ಉದ್ದೇಶಪೂರ್ವಕವಾಗಿ ಇಲ್ಲಿ ತಗೊಂಬಂದು ಟ್ಯಾಂಕ್ ಅನ್ನ ಕಟ್ಟಡಕ್ಕೆ ಪ್ರಾರಂಭ ಮಾಡಿದ್ರು. ಬಹುತೇಕ ನಾನು ಬಂದ ಮೇಲೆ ಕ್ರೀಡಾ ಇಲಾಖೆಯವರು ಅನೇಕ ನೋಟಿಸ್ ಅನ್ನು ಕೊಟ್ಟಿದ್ರು ಅವರಿಗೆ, ಇಲಾಖೆಯವರಿಗೆ, ಸಂಬಂಧಪಟ್ಟ ಇಲಾಖೆ ನಮ್ಮ ಏನು ಆ ಒಂದು ನೋಟಿಸ್ ಅನ್ನು ಕೂಡ ಕೊಟ್ಟಿದ್ರು. ನಮ್ಮ ಜಾಗದಲ್ಲಿ ನೀವು ನಮಗೆ ವಿದೌಟ್ ಪರ್ಮಿಷನ್, ವಿದೌಟ್ ಅನುಮತಿ, ನಮಗೆ ನಮಗೆ ಅನುಮತಿನೇನು ಪಡೆದಿಲ್ಲ, ನೀವು ಟ್ಯಾಂಕ್ ಅನ್ನು ನಿರ್ಮಾಣ ಮಾಡ್ತಾ ಇದ್ದೀರಿ, ನೀವು ನಿಲ್ಲಿಸ್ಬೇಕು ಅಂತ ಹೇಳಿ ಅವರು ಇವ್ರಿಗೆ ಪತ್ರ ಬರೆದ್ರು ಕೂಡ.
ಪ್ರಿನ್ಸಿಪಾಲ್ರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು.
ಮತ್ತು ನಮ್ಮ ಜೂನಿಯರ್ ಕಾಲೇಜ್ ಪ್ರಿನ್ಸಿಪಾಲ್ ಹೋಗಿ ಠಾಣೆಯಲ್ಲಿ ಒಂದು ಎಫ್ I R ಅನ್ನು ಕೂಡ ದಾಖಲೆ ಮಾಡಿದ್ರು, ದೂರನ್ನು ಕೂಡ ಕೊಟ್ಟಿದ್ರು. ಇಷ್ಟ ಆದಾಗೂ ಕೂಡ ಉದ್ದೇಶಪೂರ್ವಕವಾಗಿ ಇಲ್ಲಿ ಟ್ಯಾಂಕ್ ಅನ್ನು ನಿರ್ಮಾಣ ಮಾಡೋದಕ್ಕೆ ಪ್ರಾರಂಭ ಆಯಿತು. ಬಹುತೇಕ ಒಂದು ಹಂತಕ್ಕೆ ಸುಮಾರು ಅರವತ್ತು ಎಪ್ಪತ್ತು ಲಕ್ಷ ರೂಪಾಯಿ ಪಾಪ ನಮ್ಮ ಬಿ ಎಸ್ ಪಾಟೀಲ್ ಗುತ್ತಿಗೆದಾರರು ದುಡ್ಡನ್ನು ಕೂಡ ಹಾಕ್ಬಿಟ್ರು. ಅವ್ರಿಗೇನ್ ಗೊತ್ತು, ಅವ್ರು ಯಾವ ಇಲಾಖೆಯವರು ಅಧಿಕಾರಿಗಳು ಜಾಗ ತೋರಿಸ್ಯಾರ, ಅಲ್ಲಿ ಜಾಗ ಕಳೆದಾಗ ಕಟ್ಟಿಬಿಟ್ರು.
ಸರ್, ಇನ್ನೊಂದು ರೀ, ಇದು ಪ್ರಾರಂಭ ಆಗೋಕ್ಕಿಂತ ಮುಂಚಿತವಾಗಿ ಅದನ್ನ ಡೆಮೊಲಿಷ್ ಮಾಡಬಾರ್ದಾಗಿತ್ತು ರೀ. ಇದು ಮಾಡೋದಿತ್ತಪ್ಪ, ಅದನ್ನ ಡೆಮೊಲಿಷ್ ಮಾಡಿದ್ರೆ ಜನರ ತೊಂದರೆ ಇಲ್ಲ. ಇದು ಮಾಡಿದ್ಮೇಲೆ.
ಅದೆಲ್ಲ ಬಹಳ ಐತಿ, ಜನರು ತಿಳ್ಕೊಬೇಕಂತ ತಿಳ್ಕೊತಾರೆ, ಶಾಲೆ ಏನ್ ದಡ್ರಿಲ್ಲ ಜನ. ಇದನ್ನ ನಿರ್ಮಾಣ ಮಾಡಿ ಅದನ್ನ ಡೆಮಾಲಿಷ್ ಮಾಡ್ಬೇಕಾಗಿತ್ತು, ನೀವು ಹೇಳೋದು ಸತ್ಯ ಐತಿ. ಅದರದ್ದು ಉದ್ದೇಶಪೂರ್ವಕ ತಾರಾತೂರಿಯಲ್ಲಿ ಮಾಡಿ ಈ ಕ್ರೀಡಾಂಗಣ ಜಾಗವನ್ನು ಕೆಡಿಸ್ಬೇಕಾಗಿತ್ತು ಅವ್ರಿಗೆ, ಇಷ್ಟೇ ಉದ್ದೇಶ, ಬಹಳ ಸ್ಪಷ್ಟವಾಗಿ ಕಾಣುವಂಥದ್ದು. ಅಂದ್ರೆ ಇಲ್ಲಿ ಇಲಾಖೆಯವರು ಕೂಡ ಈಗಾಗಲೇ ನಮ್ಮ ಗುರುರಾಜ್ ಒಪ್ಕೊಂಡಿದ್ದಾರೆ, ನಮ್ಮ ವೀಣಾ ಸೀತಿಮನಿಯವರು ಕೂಡ ಅವರು ಕ್ಷಮಾಪಣೆ ಪತ್ರವನ್ನು ಕೂಡ ನನಗೆ ಕೊಟ್ಟಿದ್ದಾರೆ. ನಾನು ಇವತ್ತು ನಿಮ್ಗೆ ಕೊಟ್ಟಿದ್ದೀನಿ ಅದನ್ನು. ಅವ್ರು ಕೊಟ್ಟಂತ ಬರೆದಂತ ಪತ್ರ ಇಲ್ಲಿದೆ ನನ್ನ ಹತ್ರ, ಒರಿಜಿನಲ್ ಕಾಪಿ. ಬೇಕಾದ್ರೆ ನೀವು ಇಲಾಖೆಯವ್ರಿಗೆ ಕೇಳಬಹುದು, ಅವರು ಬರೆದು ಕೊಟ್ಟಿದ್ದು ಸರಿ ಇತ್ತು ಇಲ್ಲ ಅಂತ ಹೇಳಿ. ನಾನು ಯಾರಿಗೂ ಒತ್ತಾಯವಾಗಿ ಬರ್ಸ್ಕೊಂಡಿಲ್ಲ. ಅವ್ರಿಗೆ ಹೇಳಿದೆ ನಾನು, ನಿಮ್ ನಿರ್ಮಾಣ ಮಾಡ್ಬೇಕಂದ್ರೆ ನಾನು ಸರ್ಕಾರದಿಂದ ಅನುಮತಿ ಪಡಿಬೇಕು. ಇವರು ಜಿಲ್ಲಾಧಿಕಾರಿಗಳಿಗೆ ಬರೆದ್ರು, ಅನೇಕ ಜಿಲ್ಲಾಧಿಕಾರಿಗಳು ಒಂದು ತಂಡವನ್ನು ಕಳಿಸಿದ್ರು, ಇಲ್ಲಿ ಪರಿಶೀಲನೆ ಮಾಡಿದ್ರು. ಪರಿಶೀಲನೆ ಮಾಡಿದ ಮೇಲೆ ಗೆಜೆಟ್ ಆಗೈತಿ. ಗೆಜೆಟ್ ಅಂದ್ರ ದಡ್ಡನಿಗೆ ಗೊತ್ತಿಲ್ಲ. ಗೆಜೆಟ್ ಕಾಪಿಯನ್ನು ಸರ್ಕಾರದಲ್ಲಿ ಶಾಸಕನಾದ ಮೇಲೆ ಸರ್ಕಾರದ ಒಂದು ನೋಟಿಫಿಕೇಶನ್ ಆದ ಆದಂತ ಒಂದು ಸಂದರ್ಭದಲ್ಲಿ ಅಲ್ಲಿ ಹೋಗಿ ಅಕ್ರಮವಾಗಿ ಟ್ಯಾಂಕ್ ಅನ್ನು ನಿರ್ಮಾಣ ಮಾಡೋದಕ್ಕೆ ಇವರು ಒತ್ತಾಯ ಮಾಡಿ ಮಾಡಿದ್ರು ಅನ್ನೋದಕ್ಕೆ ಬಹಳ ಸ್ಪಷ್ಟವಾಗಿ ಇಲ್ಲಿ ಅವ್ರ ಇಲಾಖೆಯವರು ಹೇಳ್ಕೊಂಡಿದ್ದಾರೆ. ಅದಕ್ಕೆ ನಾನು ಇನ್ನು ಹೆಚ್ಚಿಗೆ ರಾಜಕೀಯ ಮಾಡಬಾರ್ದು ಇದ್ರೊಳಗೆ ಅನ್ನೋದು ಉದ್ದೇಶದಿಂದ ನಾನೇ ಮನವಿ ಮಾಡಿಕೊಂಡೆ ಕ್ರೀಡಾ ಇಲಾಖೆಯವರಿಗೆ, ಜಿಲ್ಲಾಧಿಕಾರಿಗಳಿಗೆ, ಬೇಡ, ನಾನೇ ಅವರಿಗೆ ಇಲ್ಲಿ ನಾವು ಜನರಿಗೆ ಸಮಸ್ಯೆಯನ್ನು ಈಡೇರಿಸೋರು, ನಾವು ನೀವು ಜಗಳಾಡೋದಲ್ಲ, ದ್ವೇಷ ಮಾಡುವಂಥದ್ದಲ್ಲ. ಕನಿಷ್ಠ ಪ್ರಜ್ಞೆ ಇರ್ಬೇಕು ಒಬ್ಬ ಜನಪ್ರತಿನಿಧಿ ಆದಂಥವನಿಗೆ. ಆ ಪ್ರಜ್ಞೆ ಇಲ್ಲಾರ್ದಂಥವ್ರು ಇಲ್ಲಿ ಇದ್ರು ಅನ್ನೋದಕ್ಕೆ ಬಹಳಷ್ಟು ಸ್ಪಷ್ಟವಾದ ನಿರ್ದೇಶನ ಇವತ್ತು ನಮಗೆ ಸಿಕ್ಕಿದೆ. ಅದಕ್ಕೆ ನಾನು ಇನ್ನ ಹೆಚ್ಚಿಗೆ ಇದನ್ನ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ನಾನು ಕ್ರೀಡಾ ಇಲಾಖೆಯವರಿಗೆ ಮನವಿ ಮಾಡಿಕೊಂಡೆ, ಇಲ್ಲ ಏನಾದ್ರೂ ಮಾಡಿ ಅನುಮತಿ ಕೊಡ್ರಿ. ಯಾಕಂದ್ರೆ ಇಲ್ಲಿ ಕ್ರೀಡಾಂಗಣ ಆದ್ಮೇಲೆ ಅಲ್ಲಿ ನಾಳೆ ಹೆಲಿಕಾಪ್ಟರ್ ಬರ್ತಾವು, ಅಲ್ಲಿ ಟ್ಯಾಂಕ್ ಅಡೆತಡೆ ಆಗ್ಬಾರ್ದು. ಇಲ್ಲಿ ಹೈ ಟೆನ್ಷನ್ ವೈರ್ ಐತೆ ಅಂತ ಭಾಷಣ ಮಾಡ್ತಾರ ದೊಡ್ಡ.
ದಡ್ಡಕ್ಕೆ ಗೊತ್ತೈತೆ ನನಗೆ ಹೈ ಟೆನ್ಷನ್ ವೈರ್ ಇದ್ದಿದ್ದು ನೋಡೇ ನಾನು ಎರಡ್ ಸಾವಿರದ ಹದಿನೇಳರಲ್ಲಿ ಇದನ್ನ ಕ್ರೀಡಾ ಇಲಾಖೆಗೆ ಬಿಡಿಸಿಕೊಡ್ಸೀನಿ. ಆ ಹೈ ಟೆನ್ಷನ್ ವೈರ್ಗೆ ನಮ್ಮ ಸರ್ಕಾರ, ನಮ್ಮ ಸನ್ಮಾನ್ಯ ಏನು ಇಂಧನ ಸಚಿವರಾದಂತಹ ಸನ್ಮಾನ್ಯ ಕೆ ಜೆ ಜಾರ್ಜ್ ಅವರು ಈಗಾಗಲೇ ಈ ಹೈ ಟೆನ್ಷನ್ ವೈರ್ ಅನ್ನ ಯು ಜಿ ಕೇಬಲ್ ಅಂದ್ರೆ ಬಹಳ ಎಕ್ಸ್ಪೆನ್ಸಿವ್, ಅದು ಸುಮಾರು ಮೂವತ್ತು ಕೋಟಿ ರೂಪಾಯಿ ಈಗಾಗಲೇ ಅದು ಟೆಂಡರ್ ಆಗತ್ತೆ ಈ ವಾರದಾಗ. ಮೂವತ್ತು ಕೋಟಿ ರೂಪಾಯಿ ಇಂಧನ ಇಲಾಖೆ ಅಂತ ಈ ಹೈ ಟೆನ್ಷನ್ ವೈರ್ ಅನ್ನ ಅಂಡರ್ ಗ್ರೌಂಡ್ ಲೇವ್ ಮಾಡಿ ಅವನ್ನ ಬೇರೆ ಕಡೆ ಅದಕ್ಕೆ ಮುಂದೆ ಆ ವಿದ್ಯುತ್ ಅನ್ನ ಸರಬರಾಜು ಮಾಡೋದಕ್ಕೆ ಸುಲಭವಾಗಿ ಮಾಡೋದಕ್ಕೆ ಮೂವತ್ತು ಕೋಟಿ ರೂಪಾಯಿ ಈಗಾಗಲೇ ಅದಕ್ಕೆ ಸ್ಯಾಂಕ್ಷನ್ ಆಗಿದೆ. ಅದಕ್ಕೆ ಅದನ್ನ ಸ್ಯಾಂಕ್ಷನ್ ಆದ್ಮೇಲೆ ಇದು ಪರವಾನಗಿ ಕೊಡ್ಬೇಕು. ಯಾಕಂದ್ರೆ ನಾನೀಗ ಪರವಾನಗಿ ಕೊಟ್ಟೆ, ಅದೇ ಇಲಾಖೆಯವರು ಕೊಟ್ಟರು, ನಾಳೆ ಇಲ್ಲಿ ಏನಾಗತ್ತೆ ಇಲ್ಲಿ ಪರಿಸ್ಥಿತಿ, ಈ ಹೈ ಟೆನ್ಷನ್ ವೈರ್ ಕ್ರೀಡಾಂಗಣ ಹೆಂಗಾಗತ್ತೆ, ಇದನ್ನು ನಾವು ಅರಿವಿಟ್ಟುಕೊಂಡು ನಿನ್ನೆ ತಾನೇ ನಮ್ಮ ಇಲಾಖೆಯಲ್ಲಿ, ಇಂಧನ ಇಲಾಖೆಯಲ್ಲಿ ಅದನ್ನ ಮಂಜೂರಾತಿ ಕೊಟ್ಟಿದ್ದಾರೆ. ಸುಮಾರು ಮೂವತ್ತು ಕೋಟಿ ರೂಪಾಯಿ ಈ ಯು ಜಿ ಕೇಬಲ್ ಅನ್ನು ಅಂಡರ್ ಗ್ರೌಂಡ್ ಲೇ ಮಾಡೋದಕ್ಕೆ ಅದು ಕೂಡ ಅನುಮತಿ ಸಿಕ್ಕಿದೆ. ಮತ್ತು ಇದರಲ್ಲಿ ನಮ್ಮ.